ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪುಷ್ಪ. ಇವಾಗ ಎಗ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ friends. Welcome to my YouTube channel. ನೋಡಿ, ಇಲ್ಲಿ ಎಗ್ ಬಿರಿಯಾನಿನ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು, ಹೋಟೆಲ್ ಥರ ಇರುತ್ತೆ, ರುಚಿಕರವಾಗಿರುತ್ತೆ. ಫಸ್ಟು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಚಾಕುವಲ್ಲಿ ಸ್ವಲ್ಪ ಕಟ್ ಅಂದರೆ ಸ್ಲೈಸ್ ಥರ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಏನಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ಇಲ್ಲಿ ಕುಕ್ಕರ್ನ ನಾನು ಇದನ್ನು ಮಾಡೋ ಟೈಮಲ್ಲೇ ಬಿಸಿಗಿಟ್ಕೊಂಡಿದ್ದೀನಿ, ಆಯಿತಾ. ನಾನು ಐದು ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ, ಎರಡು ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ನೀವು ಸ್ಪೂನ್ ಲೆಕ್ಕದಲ್ಲಾದರೂ ಮಾಡ್ಬೋದು, ನಮಗೆ ಡೈಲಿ ಮಾಡಿ ಅಭ್ಯಾಸ ಇರೋದ್ರಿಂದ ನಾನು ಒಂದು ನೂರು ಗ್ರಾಮಷ್ಟು ಎಣ್ಣೆನ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಅದು ಟೇಸ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ನೂರು ಗ್ರಾಮಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನೀವು ಎಷ್ಟು ಅಕ್ಕಿ ಹಾಕ್ತೀರಾ, ಬಿರಿಯಾನಿ ಮಾಡ್ತೀರಾ ಅನ್ನೋದ್ರ ಮೇಲೆ ಎಣ್ಣೆನ ನಾವು ತೊಗೋಬೇಕು. ಇವಾಗ ಏನೇನು ಬೇಕು ಅಂತ ನೋಡಿ. ಪಲಾವ್ ಎಲೆ ತೊಗೊಂಡಿದ್ದೀನಿ, ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಮತ್ತು ಅನಾನಸು. ನೀವು ಕಲ್ಲು ತೊಗೋಬೋದು, ಮೆಂತ್ಯ ತೊಗೋಬೋದು, ಏನು ಬೇಕಾದರೂ ತೊಗೋಬೋದು. ಮನೆಯಲ್ಲಿ ಏನಿರುತ್ತೆ ಅಷ್ಟೇ ಐಟಮ್ ಹಾಕ್ಕೊಂಡು ಕೂಡ ನಾವು ಎಗ್ ಬಿರಿಯಾನಿ ಮಾಡ್ಬೋದು. ಮೇನ್ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಟೊಮೊಟೊ ಬೇಕೇ ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಇದನ್ನು ಮನೆಯಲ್ಲೇ ಒನ್ ವೀಕ್ ಆಗುವಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಗರಂ ಮಸಾಲ ಯಾವುದಾದ್ರೂ ತೊಗೊಳ್ಳಿ, ಕಂಪ್ನಿ ಪರವಾಗಿಲ್ಲ. ಬಿರಿಯಾನಿ ಪೌಡರ್ ಇದು ಕೂಡ ನಿಮ್ಗೆ ಇಷ್ಟವಾದ ಕಂಪ್ನಿದೇ ತೊಗೊಳ್ಳಿ. ನಾವು ಮಾತಾಡ್ತಾ ಮಾತಾಡುವಾಗಲೇ ಎಣ್ಣೆ ಬಿಸಿ ಆಯಿತು. ಬಿಸಿ ಆದಾಗ ನಾನು ಎಲ್ಲ ಒಗ್ಗರಣೆಗೆ ಹಾಕುವಂಥ ಎಲ್ಲ ಐಟಮು, ಚಕ್ಕೆ, ಲವಂಗ ಈ ಥರದ್ದೆಲ್ಲನೂ ಹಾಕ್ತಾಯಿದ್ದೀನಿ. ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಹಾಕ್ಕೊಳ್ಳಿ, ಇಲ್ಲ ಒಟ್ಟಿಗೆ ಕೂಡ ಹಾಕ್ಕೊಳ್ಳಿ. ಅವೆಲ್ಲ ಒಂದೇ ಸರಿ ಹಿಂಗೆ ಒಂದೇ ಕಡೆ ಇಟ್ಕೊಂಡು ಕೂಡ ಹಾಕ್ಕೋಬೋದು, ಅದರಲ್ಲೇನು ಹಿಂಗೆ ಹಾಕ್ಕೋಬೇಕಂತ ಏನಿಲ್ಲ. ಫಸ್ಟಿಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನಲ್ಲ, ಹಂಗಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಬಿರಿಯಾನಿ ಮಸಾಲ ಮತ್ತು ಗರಂ ಮಸಾಲಲ್ಲೂ ಸ್ವಲ್ಪ ಸ್ಪೈಸಿ ಇರೋದ್ರಿಂದ ನಾವು ಈ ಥರ ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಖಾರ ಐಟಮ್ ಸ್ವಲ್ಪ ಅಂದರೆ ಖಾರ ಜಾಸ್ತಿ ಹೊಡಿಯಲ್ಲ, ಓಕೆನಾ? ಅದಕ್ಕೋಸ್ಕರ ನೋಡಿ ಇವಾಗ ಸ್ವಲ್ಪ ಅದು ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಬೆಂದಾದಮೇಲೆ ನಾನು ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ನಾನು ಒಂದು ಕಪ್ಪು ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಪಕ್ಕ ಇನ್ನೊಂದು ಸ್ಟವಲ್ಲಿ ಈರುಳ್ಳಿ ಸ್ವಲ್ಪ ಕಲರ್ ಬರೋವರೆಗೆ ಫ್ರೈ ಆಗಲಿ ಅಂದ್ಬಿಟ್ಟು ಇನ್ನೊಂದು ಕಡೆ ಒಂದು ಫ್ಯಾನ್ನ ತೊಗೊಂಡಿದ್ದೀನಿ. ಅಲ್ಲಿಗೆ ನಾನು ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಯಾಕೆ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ ಅಂದರೆ ಇದರಲ್ಲಿ ಖಾರದ ಪುಡಿ, ಉಪ್ಪು ಮತ್ತು ಗರಂ ಮಸಾಲ, ಚಿಲ್ಲಿ ಪೌಡರ್ ಇದನ್ನೆಲ್ಲನೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಮೊಟ್ಟೆನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ರಾದು ಈ ಥರ ತೋರಿಸ್ತೀನಿ ರೀ, ನಿಧಾನವಾಗಿ ಈ ಥರ ನಿಮ್ಗೆ ಎಷ್ಟು ಬೇಕಷ್ಟು, ಜಾಸ್ತಿ ಹಾಕ್ಕೋಬೇಡಿ. ಯಾಕಂದರೆ ನಾವು ರೈಸ್ಗೂ ಉಪ್ಪು, ಖಾರದ ಪುಡಿ, ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ಇದು ಮೊಟ್ಟೆ ಫ್ರೈ ಆಗೋಕ್ಕೆ ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಕಲಿಸ್ಕೋಬೇಕು. ಬಿಸಿನೇ, ಸ್ವಲ್ಪ ಬಿಸಿನೇ ಇರಬೇಕು, ಮೀಡಿಯಮ್ಮು. ಈಗ ಇಲ್ಲಿ ಈರುಳ್ಳಿ ಕೂಡ ಸ್ವಲ್ಪ ಬ್ರೌನ್ ಕಲರ್ ಆಗ್ತಾ ಇರುತ್ತೆ ಸಿಮ್ಮಲ್ಲಿ ಇಟ್ಕೊಂಡು. ಈ ಟೈಮಲ್ಲಿ ನಾವು ಸ್ವಲ್ಪ ಈರುಳ್ಳಿ ಫ್ರೈ ಆಗೋವರೆಗೂ ಇನ್ನೊಂದು ಕೆಲಸನೂ ರೆಡಿ ಮಾಡಿ ಇಟ್ಕೋಬೋದಲ್ಲ ಅಂತೇಳಿ ಇದನ್ನು ನೋಡಿ ಈ ಥರ ಮೊಟ್ಟೆಗಳನ್ನ ಈ ಥರ ಭಾಗ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಳಗಡೆ ಕೂಡ ರಸ ಹೋಗಲಿ ಅಂತ ಹೇಳಿಬಿಟ್ಟು ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕು. ಮೊಟ್ಟೆನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಬೇಯಿಸ್ಕೊಂಡ್ರೆ ಎಣ್ಣೆಯಲ್ಲಿ ಮಸಾಲೆಯಲ್ಲಿ ಸ್ವಲ್ಪ ಈ ಥರ ಬೇಯಿಸ್ ಫ್ರೈ ಮಾಡಿಕೊಂಡ್ರೆ ಬಿರಿಯಾನಿ ಜೊತೆ ತಿನ್ನುವಾಗ ತುಂಬ ಅದು ಒಂಥರ ಟೇಸ್ಟೇ ಬೇರೆ ಥರ ಕೊಡುತ್ತೆ. ಕೆಲವರು ಏನು ಮಾಡ್ತಾರೆ, ಎಗ್ ಬಿರಿಯಾನಿ ಅಂದರೆ ಮೊಟ್ಟೆನ ಬೇಯಿಸ್ಬಿಟ್ಟು ಹಾಗೆ ಡೈರೆಕ್ಟ್ ಹಾಕ್ತಾರೆ. ಈ ಥರ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದ್ದಾಗಲೇ ನಾನು ಕೊತ್ತಂಬರಿ ಮತ್ತು ಪುದೀನಾನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇರ್ತೀನಿ. ಯಾಕಂದರೆ ಅದು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹಾಕ್ಕೊಳ್ತಾರೆ. ನಾನು ಈ ರೀತಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿರುತ್ತೆ ಮೊಟ್ಟೆ. ಇವಾಗ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಹೇಗೆ ಬೇಕಾದರೂ ಒಂದೊಂದು ಮಿಸ್ ಮಾಡಿದರೆ ಆಮೇಲೂ ಕೂಡ ಹಾಕ್ಕೋಬೋದು ಮನೆಯಲ್ಲಿ, ತೊಂದರೆ ಇಲ್ಲ. ಇದನ್ನು ಸ್ವಲ್ಪ ತೆಗೆದಿಟ್ಕೋಬೇಕು. ಬಿಸಿಲಿ ಫಸ್ಟೇ ಮಾಡಿಟ್ಕೊಂಡ್ರೆ ನಾವು ಮಸಾಲೆ ಎಲ್ಲ ಆ್ಯಡ್ ಮಾಡಿದ ತಕ್ಷಣ ಇದನ್ನು ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ಅಲ್ಲಿ ನಾವು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಇದನ್ನು ಫ್ರೈ ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿ ಮಸಾಲೆ ಸುಟ್ಟೋಗುತ್ತೆ. ಅದಕ್ಕೋಸ್ಕರ ಈಗ ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಜಾಸ್ತಿ ಹಾಕ್ಕೋಬಾರ್ದು ಬಿರಿಯಾನಿಗೆ. ನಾನೀಗ ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಜನ ಮಾಡೋದ್ರಿಂದ. ಬಿರಿಯಾನಿಗೆ ಯಾವ ಯಾವಾಗ್ಲೂ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಟೊಮೊಟೊ ಜಾಸ್ತಿ ಹಾಕಿದ್ರೆ ಟೊಮೊಟೊ ಬಾತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿವಾಗ ಇದು ಒಂದು ಆರು ಜನ ತಿನ್ನುವಷ್ಟು ನಾನು ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಬೇಕೇ ಬೇಕಾಗುತ್ತೆ. ನಾವು ಬಿರಿಯಾನಿ ಮಾಡಿದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಷ್ಟು ರುಚಿ ಕೊಡುತ್ತೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಹಸಿ ವಾಸನೆಯೂ ಹೋಗುತ್ತೆ ಮತ್ತು ಬೆಂದ್ಬಿಡುತ್ತೆ. ಮತ್ತು ಎಣ್ಣೆಯಲ್ಲಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ನಾವು ಮಸಾಲೆನ ಎಷ್ಟೆಷ್ಟು ಹಾಕ್ತೀವಿ ಅನ್ನೋದು ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೋಬೇಕು, ಅದು ಮೇಯ್ನು.
ಬಿರಿಯಾನಿಲಿ. ಬಿರಿಯಾನಿಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸ್ವಲ್ಪ ಟೇಸ್ಟ್ ಅಂತೂ ಚೇಂಜ್ ಆಗೇ ಆಗುತ್ತೆ. ಇವ ಇವತ್ತು ಮಾಡಿರೋ ಬಿರಿಯಾನಿನ ಇನ್ನೊಂದು ದಿವಸ ಮಾಡೋಕ್ಕೋದ್ರೂ ಅಲ್ಲೂ ಕೂಡ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿರುತ್ತೆ. ಯಾಕಂದರೆ ಏನೋ ಒಂದು ಹೆಚ್ಚು ಕಡಿಮೆ ಮಾಡಿರ್ತೀವಿ. ಅದಕ್ಕೋಸ್ಕರ ನಾವು ನೋಡಿಕೊಂಡು ಎಷ್ಟು ಲೋಟಗೆ ಹಾಕ್ತೀವಿ ಅಂತ ಅಭ್ಯಾಸ ಇದ್ದರೆ ಅದೇ ಕ್ವಾಂಟಿಟಿಯಲ್ಲಿ ಹಾಕಬೇಕಾಗುತ್ತೆ. ನಾನು ಒಂದು ಲೋಟ ಇಟ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಹಾಕ್ತಾಯಿದ್ದೀನಿ. ಈಗ ಅರ್ಧ ಸ್ಪೂನು ಗರಂ ಮಸಾಲ. ನಾವು ಚಕ್ಕೆ ಲವಂಗನ ಫಸ್ಟೇ ಫ್ರೈಗೆ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಇದು ಚಕ್ಕೆ ಲವಂಗ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನನ ಪೇಸ್ಟ್ ಮಾಡಿ ಕೂಡ ಬಿರಿಯಾನಿಗೆ ಹಾಕ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದು ಕೂಡ ತೋರಿಸ್ತೀನಿ. ಅದು ಕಲರ್ಫುಲ್ಲಾಗಿರುತ್ತೆ, ಅದು ಬೇರೆ ಥರ ಇರುತ್ತೆ. ಒಂದು ಸ್ಪೂನು ಬಿರಿಯಾನಿ ಮಸಾಲ ಬೇಕೇ ಬೇಕಿದ್ದಕ್ಕೆ, ಅಥವಾ ಒಂದು ಕಾಲು ಸ್ಪೂನ್, ಒಂದು ಸ್ವಲ್ಪ ಚಿಟಕಿ ನೋಡ್ಕೊಂಡು ಕೂಡ ಹಾಕ್ಕೊಳ್ಳಿ. ಇದೆಲ್ಲ ಇವಾಗ ಮಸಾಲೆ, ಈರುಳ್ಳಿ, ಟೊಮೆಟೊ ಎಲ್ಲ ಜೊತೆ ಫ್ರೈ ಆಗಿದೆ ತುಂಬ. ಇವಾಗೆಲ್ಲ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ಅಕ್ಕಿ ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೀನಿ. ಈಗ ಅಕ್ಕಿನೂ ಕೂಡ ನಾವೇನು ಮಸಾಲೆ ಫ್ರೈ ಮಾಡ್ಕೊಂಡಿದ್ದೀವಿ ಅದರಲ್ಲಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಎಲ್ಲ ಕೆಲವ್ರು ಏನು ಮಾಡ್ತಾರೆ, ಡೈರೆಕ್ಟ್ ನೀರನ್ನ ಹಾಕ್ಬಿಡ್ತಾರೆ. ಹಂಗೆ ಹಾಕಕ್ಕೆ ಹೋಗಬೇಡಿ, ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಮತ್ತು ಅದರದ್ದು ಫ್ಲೇವರ್ ಕೂಡ ಬೇರೆ ಥರನೇ ಬರುತ್ತೆ. ಹಾಗಾಗಿ ಒಬ್ಬೊಬ್ಬರು ಮನೆಯಲ್ಲಿ ಮಾಡುವಂಥ ಒಂದೊಂದು ಬಿರಿಯಾನಿ ಬೇರೆ ಬೇರೆ ಟೇಸ್ಟ್ಗಳನ್ನ ಕೊಡುತ್ತೆ. ಇದಕ್ಕೆ ತುಪ್ಪ ಕೂಡ ನಾನು ಹಾಕ್ಕೊಳ್ತೀನಿ ಆಮೇಲೆ. ಇವಾಗ ಸ್ವಲ್ಪ ಉಳಿಸ್ಕೊಂಡಿದ್ದೆ ಕೊತ್ತಂಬರಿ ಮತ್ತು ಪುದೀನದ್ದು ಪೀಸು, ಯಾಕಂದರೆ ಫಸ್ಟು ರೋಸ್ಟ್ ಆಗಿಬಿಟ್ಟಿರುತ್ತಲ್ಲ, ಇವಾಗ ಹಾಕಿದ್ರೆ ಸ್ವಲ್ಪ ಅದು ಹಸಿ ಇದು ಸ್ವಲ್ಪ ಏನು ಹೇಳ್ತಾರೆ, ಅದು ಒಂದು ಫ್ಲೇವರ್ ಬೇರೆ ಥರನೇ ಕೊಡುತ್ತೆ. ಫಸ್ಟು ಎಣ್ಣೆಯಲ್ಲಿ ಫ್ರೈ ಆಗಿರ್ಬಿಡುತ್ತೆ, ಮತ್ತು ಹಸಿದನ್ನ ಇವಾಗ ಹಾಕಿ ನಾವು ಕುಕ್ಕರ್ನ ಮುಚ್ಚೋ ಟೈಮಲ್ಲಿ ಹಾಕಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆಮೇಲೆ ಬೇಕಾದ್ರೆ ನೀವು ಇಲ್ಲಾಂದರೆ ಕುಕ್ಕರ್ ತೆಗೆದ ಮೇಲೆ ಗಾರ್ನಿಷ್ ಹಾಕುವಾಗಲೂ ಕೂಡ ಕಲಿಸ್ಕೋಬೋದು. ಇವಾಗ ನಾನು ಈ ಲೋಟದಲ್ಲಿ ಅಕ್ಕಿ ತೊಗೊಂಡಿರೋದ್ರಿಂದ ಎರಡು ಲೋಟ ತೊಗೊಂಡಿದ್ದೆ, ಅದಕ್ಕೆ ನಾನು ನಾಲ್ಕು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬಿರಿಯಾನಿ ಮಾಡಬೇಕಂದ್ರೂ ನೀವು ಅಳತೆ ಕರೆಕ್ಟಾಗಿ ಹಾಕಿದ್ರೆ ಕುಕ್ಕರಲ್ಲಿ ಚೆನ್ನಾಗಿ ಬಿರಿಯಾನಿ ಬಿಡಿ ಬಿಡಿಯಾಗಿ ಬರುತ್ತೆ. ಒಂದು ಕಾಲು ಸ್ಪೂನಷ್ಟು ನಾನು ಕಡಿಮೆ ಹಾಕ್ತಿದ್ದೀನಿ, ಯಾಕಂದರೆ ಎಣ್ಣೆ ತುಪ್ಪ ಎಲ್ಲ ಹಾಕೋದ್ರಿಂದ ತುಂಬ ಸ್ವಲ್ಪ ಒಂದು ಎಲ್ಲಿ ನಾಲ್ಕು ಲೋಟದಲ್ಲಿ ಒಂದು ಸ್ವಲ್ಪ ಕಡಿಮೆ ನೀರನ್ನು ಆಗುವಷ್ಟು ಮಾಡಿದರೆ ಬಿಡಿ ಬಿಡಿಯಾಗಿ ಬರುತ್ತೆ. ಇವಾಗ ರೋಸ್ಟ್ ಮಾಡಿದ್ದೀನಲ್ಲ, ಅದು ಎಗ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಫಸ್ಟೇ ಹಾಕ್ಕೊಂಡ್ರೆ ಅದೆಲ್ಲ ಕಲಸುವಾಗ ಒಂದೊಂದು ಸರಿ ಮೊಟ್ಟೆ ಒಡೆಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಇವಾಗ ಹಾಕ್ಕೊಂಡಿದ್ದೀನಿ. ಮತ್ತು ಅದು ಮಸಾಲೆ, ಇವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ಮೊಟ್ಟೆ ಫ್ರೈ ಮಾಡುವಾಗ ಜಾಸ್ತಿ ಹಾಕಿಲ್ಲ ನಾನು, ಸ್ವಲ್ಪ ಹಾಕಿದ್ದೀನಿ. ಹಾಗಾಗಿ ನಾನು ಕಲ್ಲುಪ್ಪನ್ನ ಹಾಕ್ಕೊಳ್ತೀನಿ, ನನಗದು ಕರೆಕ್ಟಾಗಿ ಹದ ಗೊತ್ತಾಗೋದ್ರಿಂದ ಕಲ್ಲುಪ್ಪನ್ನ ಬಳಸ್ತೀನಿ. ಕೆಲವರು ಪುಡಿ ಉಪ್ಪನ್ನ ಬಳಸ್ತಾರೆ, ಅದು ರುಚಿಗೆ ತಕ್ಕಷ್ಟು. ಈಗ ನಾನು ಒಂದು ಸ್ಪೂನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಎಗ್ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಸ್ವಲ್ಪ ಮೊಸರು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬೇಕಂದವ್ರು ಹಾಕ್ಕೋಬೋದು. ಒಂದೊಂದು ರುಚಿ ಒಂದೊಂದು ಬೇರೆ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಎಲ್ಲರ ಮನೇಲೂ ಒಂದೇ ಬಿರಿಯಾನಿ, ಎಗ್ ಬಿರಿಯಾನಿನೇ, ಆದರೆ ಬೇರೆ ರುಚಿ ಇರುತ್ತೆ. ಇವಾಗ ಕುಕ್ಕರ್ನ ಕ್ಯಾಪ್ ಹಾಕ್ಬಿಡೋಣ. ಎರಡು ವಿಸಲ್ ನಾನು ಕೂಗಿಸ್ಕೊಳ್ತೀನಿ. ನೋಡಿ, ಇವಾಗ ಎರಡು ವಿಸಲ್ ಆದಮೇಲೆ ಸ್ವಲ್ಪ ಆರಿರಬೇಕು. ಅದಾದಮೇಲೆ ನಾನು ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಮಸಾಲೆ ಕುಕ್ಕರಲ್ಲಿ ಕೂಗಿದಾಗ ಸ್ವಲ್ಪ ಮೇಲೆ ಬಂದಿರುತ್ತೆ, ಕೆಳಗಡೆ ಇರೋದು ವೈಟ್ ವೈಟ್ ರೈಸ್ ಇರುತ್ತೆ. ಬಿಸಿ ಇರುವಾಗಲೇ ಸ್ವಲ್ಪ ಲೈಟಾಗಿ ಈ ಥರ ಮೇಲಿಂದ ಕೆಳಗೆ, ಕೆಳಗಡೆಯಿಂದ ಮೇಲೆ ಮಾಡ್ಕೊಳ್ಳಿ. ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಪ್ರಯತ್ನ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ರುಚಿ ಹೇಗಿದೆ ಅಂತ ಹೇಳಿ. ಅಥವಾ ಬೇರೆ ಯಾರಾದರೂ ಇದೇ ಥರ ಮಾಡೋದಾದರೆ ಸೇಮ್ ಟು ಸೇಮ್ ಅಂತ ಒಂದು ಕಾಮೆಂಟ್ ಮಾಡಿ. ಯಾಕಂದರೆ ಒಬ್ಬೊಬ್ಬರ ಮನೆಯಲ್ಲಿ ಅದೇ ಟೇಸ್ಟ್ಗೆ ಅದೇ ಥರ ಮಾಡಬೇಕು, ಅದೇ ಥರ ಮಾಡಿದರೆ ತಿನ್ನೋದು. ನೋಡಿ ಬಿಸಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಕುಕ್ಕರ್ ತೆಗೆದಿದ್ದೀವಲ್ಲ, ಹಂಗಾಗಿ ಈಗ ಎಗ್ ಬಿರಿಯಾನಿ ರೆಡಿಯಾಗಿದೆ. Thank you.